ಇಂಗಳಿ ಪಿಕೆಪಿಎಸ್‌ನ ನೂತನ ಅಧ್ಯಕ್ಷರಾಗಿ ರಾಜಾರಾಮ್ ಮಾನೆ, ಉಪಾಧ್ಯಕ್ಷರಾಗಿ ಸಾಗರ್ ಅವರಾದೆ ಆಯ್ಕೆ. ಚಿಕ್ಕೋಡಿ ತಾಲೂಕಿನ ಇಂಗಳಿ ಗ್ರಾಮದ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ರಾಜಾರಾಮ್ ಅಪ್ಪಾಸಾಹೇಬ್ ಮಾನೆ, ಉಪಾಧ್ಯಕ್ಷರಾಗಿ ಸಾಗರ್ ಬಾಳು ಅವರಾದೆ ಇವರು ಅವಿರೋಧ ಆಯ್ಕೆಯಾಗಿದ್ದಾರೆ. ಕಳೆದ ಡಿಸೆಂಬರ್ ತಿಂಗಳಿನಲ್ಲಿ ಸಹಕಾರಿಯ ಪಂಚವಾರ್ಷಿಕ ಆಡಳಿತ ಮಂಡಳಿಯ ಚುನಾವಣೆ ಸಂಪನ್ನಗೊಂಡಿದ್ದು, ಇಂದು ನೂತನ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ನಡೆಯಿತು. ರಾಜಾರಾಮ್ ಮಾನೆ ಅಧ್ಯಕ್ಷರಾಗಿ ಮತ್ತು ಸಾಗರ್ ಅವರಾದೆ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಚುನಾವಣಾಧಿಕಾರಿ ಎಸ್ಪಿ ಪೂಜಾರಿ ಘೋಷಣೆ ಮಾಡಿದರು.
ಎಲ್ಲ ಸಾಕಷ್ಟು ಜನ ಇಲ್ಲೆಲ್ಲ ಸದಸ್ಯರಂತ ತಿಳ್ಕೊಳ್ತೇನೆ. ಈ ಒಂದು ಚುನಾವಣಾ ಪ್ರಕ್ರಿಯೆಗೆ ಈಗಾಗಲೇ ತಮ್ಮೆಲ್ಲರಿಗೂ ಕೂಡ ನೋಟಿಸ್ ಮೂಲಕ ತಿಳಿಸಿ, ಪೇಪರ್ ಅಡ್ವರ್ಟೈಸ್ಮೆಂಟ್ ಕೊಟ್ಟು, ಸಾಕಷ್ಟು ಪ್ರಚಾರ ಮಾಡಿ, ಎಲ್ಲ ಸದಸ್ಯರು ಪಾಲ್ಗೊಳ್ಳುವಂತೆ ಕ್ರಮವನ್ನು ಜರುಗಿಸಿ, ಈ ಒಂದು ಇದೇ ದಿನಾಂಕ ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪ ಎರಡು ಸಾವಿರದ ಇಪ್ಪತ್ನಾಲ್ಕರಂದ ಆಡಳಿತ ಮಂಡಳಿ ಚುನಾವಣೆ ಜರುಗಿಸಿದ್ದು ತಮ್ಮೆಲ್ಲರಿಗೂ ತಿಳಿದ ವಿಷಯ. ಈ ಒಂದು ಚುನಾವಣೆಯಲ್ಲಿ ಸಂಘದ ಹನ್ನೆರಡು ಜನ ನಿರ್ದೇಶಕರು ಚುನಾವಣೆ ಮೂಲಕ ಆಯ್ಕೆಯಾಗಿದ್ದು, ಅವರಿಗೆ ಈ ಒಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣಾ ಪ್ರಕ್ರಿಯೆಯನ್ನು ಇವತ್ತು ಅಂದರೆ ದಿನಾಂಕ ಹತ್ತು ಒಂದು ಎರಡು ಸಾವಿರದ ಇಪ್ಪತ್ತ ಐದರಂದು ಪ್ರಕ್ರಿಯೆಯನ್ನು ಕೈಗೊಂಡದ್ದು. ಅಂದರೆ ಬೆಳಗ್ಗೆ ಒಂಬತ್ತರಿಂದ ಹನ್ನೊಂದರ ತನಕ ಅವರಿಗೆಲ್ಲ ನಾಮಿನೇಷನ್ ಸಲ್ಲಿಸಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿತ್ತು. ಈ ಒಂದು ನಾಮಿನೇಷನ್ ಮಾಡ್ತಕ್ಕಂಥ ಪ್ರಕ್ರಿಯೆಯಲ್ಲಿ ಹನ್ನೊಂದು ಗಂಟೆವರೆಗೆ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಆಯ್ಕೆ ಬಯಸಿ ಎರಡೇ ನಾಮಪತ್ರಗಳು ಸ್ವೀಕರಿಸಿಕೊಂಡಿರ್ತವೆ. ಆದ ಕಾರಣ ಆಡಳಿತ ಮಂಡಳಿ ಸಭೆಯನ್ನು ಕೂಡ ನಾನು ಕರೆದು ಈ ಅವರಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಿಗೆ ಎರಡೇ ನಾಮಪತ್ರಗಳು ಬಂದಿದ್ದರಿಂದ ಸಂಘದ ಅಧ್ಯಕ್ಷರ ಸ್ಥಾನಕ್ಕೆ ಆಯ್ಕೆ ಬಯಸಿ ಶ್ರೀ ರಾಜಾರಾಮ್ ಅಪ್ಪಸಾಬ್ ಮಾನೆ ಅವರು ನಾಮಪತ್ರವನ್ನು ಸಲ್ಲಿಸಿರ್ತಾರೆ. ಅದೇ ರೀತಿಯಾಗಿ ಉಪಾಧ್ಯಕ್ಷರ ಒಂದು ಸ್ಥಾನಕ್ಕೆ ಆಯ್ಕೆ ಬಯಸಿ ಶ್ರೀ ಸಾಗರ್ ಬಾಳು ಔರಾದೆ ಅವರು ನಾಮಪತ್ರವನ್ನು ಸಲ್ಲಿಸಿರುತ್ತಾರೆ. ಇವರ ಹೊರತಾಗಿ ಯಾವುದೇ ನಾಮಪತ್ರಗಳು ಬರದೇ ಇರೋದ್ರಿಂದ ಸಂಘದ ಚುನಾವಣಾ ಪ್ರಕ್ರಿಯೆ ಮುಂದಿನ ಕ್ರಮ ಅವಶ್ಯಕತೆ ಇರುವುದಿಲ್ಲ ಅಂತ ಭಾವಿಸಿ ಈಗಾಗಲೇ ಬೋರ್ಡ್ ಮೀಟಿಂಗ್ನಲ್ಲಿ ನಾನು ಸಂಘದ ಅಧ್ಯಕ್ಷರಾಗಿ ಶ್ರೀ ರಾಜಾರಾಮ್ ಅಪ್ಪಸಾಬ್ ಮಾನೆ ಅವರು ಹಾಗೂ ಉಪಾಧ್ಯಕ್ಷರಾಗಿ ಸಾಗರ್ ಬಾಳು ಔರಾದೆ ಅವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆಂದು ಫಲಿತಾಂಶವನ್ನು ಘೋಷಿಸಿದ್ದೇನೆ.
ನಂತರ ನೂತನ ಸದಸ್ಯರನ್ನು ಮತ್ತು ಅಧ್ಯಕ್ಷ ಉಪಾಧ್ಯಕ್ಷರನ್ನು ಚುನಾವಣಾ ಅಧಿಕಾರಿಗಳನ್ನು ಸಹಕಾರಿಯ ವತಿಯಿಂದ ಸನ್ಮಾನಿಸಲಾಯಿತು.
ಹಾಗೂ ಸಂಘದ ನಿರ್ದೇಶಕರಾಗಿ ಆಯ್ಕೆಯಾಗಿರ್ತಕ್ಕಂಥ ಶ್ರೀ ಸಾಗರ್ ಬಾಳು ಔರಾದೆ ಸರ್ ಅವರಿಗೂ ಕೂಡ ತುಂಬ ಹೃದಯದ ಅಭಿನಂದನೆ ಹಾಗೂ ಸನ್ಮಾನ.
ಈ ಸಂದರ್ಭದಲ್ಲಿ ಸಹಕಾರಿಯ ನೂತನ ಅಧ್ಯಕ್ಷ ರಾಜಾರಾಮ್ ಮಾನೆ ಮಾತನಾಡಿ, ಅಧ್ಯಕ್ಷರಾಗಿ ತಮಗೆ ನೀಡಿದ ಜವಾಬ್ದಾರಿಯನ್ನು ನಿಷ್ಠೆಯಿಂದ ನಿರ್ವಹಿಸಿ ಸಹಕಾರಿಯ ಪ್ರಗತಿಗಾಗಿ ಮುಖಂಡರಾದ ಪ್ರಕಾಶ್ ಹುಕ್ಕೇರಿ, ಡಾಕ್ಟರ್ ಪ್ರಭಾಕರ್ ಕೋರೆ, ಶಾಸಕ ಗಣೇಶ್ ಹುಕ್ಕೇರಿ ಇವರ ಮಾರ್ಗದರ್ಶನದಲ್ಲಿ ಎಲ್ಲರ ಸಹಕಾರದೊಂದಿಗೆ ಪ್ರಾಮಾಣಿಕವಾಗಿ ಶ್ರಮಿಸುವುದಾಗಿ ತಿಳಿಸಿದರು. ಅಲ್ಲದೆ ಸಹಕಾರಿಯ ಅಭಿವೃದ್ಧಿಗೆ ಹಲವು ಯೋಜನೆಗಳನ್ನು ಯಶಸ್ವಿಯಾಗಿ ಅನುಷ್ಠಾನಗೊಳಿಸಲು ಎಲ್ಲರೂ ಸಹಕರಿಸಬೇಕು ಎಂದರು.
ನೀವೇನ ಸುಮಾರಾಗಿ ಆರು ತಿಂಗಳಾಯ್ತು, ಹಿರಿಯರಾಗಲಿ ಯುವ ಕಾರ್ಯಕರ್ತರಾಗಲಿ ಎಲ್ಲರೂ ರಾತ್ರಿ ಹಗಲು ದುಡ್ದ. ಯಾಕಂದ್ರೆ ನಾವೆಲ್ಲ ಮನ್ಯಾಗ ಮಲ್ಕೋತಿದ್ರು ಸಾಹೇಬ್ರು, ಚತ್ತಾರ್ಕ ತಿರುಗಿ ತಿರುಗಿ ನಾವು ಮನ್ಯಾಗ ಮಲ್ಕೋತಿದ್ದು. ಆದ್ರೆ ಏನ್ ಹಿರಿಯರ ಮತ್ತೆ ಯುವ ಕಾರ್ಯಕರ್ತರು ಅವ್ರೇನ್ ಮಲ್ಕೊಂಡಿರ್ದು ಹೋಗ್ತೀನಿ ನಾನು. ಈಗ ನಾವು ಈ ಅಧ್ಯಕ್ಷ ಉಪಾಧ್ಯಕ್ಷಕ್ಕಾಗಿ ಸ್ವಲ್ಪ ನಾವು ಬೇರೆ ಊರಿಗೆ ಹೋದು, ದೇವ್ರಿಗೆ ಹೋಗಿ ಬರ್ಬೇಕಂತ ಹೋದು. ಆದ್ರೆ ನಮ್ಮ ಹಿರಿಯರ ಬೆಳ್ತನಕ ನಮ್ಗೆ ಫೋನ್ ಹಾಕ್ತಿದ್ರು, ಎಲ್ಲಿದ್ದೀರಿ, ಯಾರು ಮಾಡಕದಿರಿ, ವ್ಯವಸ್ಥಿತ ಬರಕದಿರಿ ಎಲ್ಲೋ ಅಂದ್ರೆ ಇಷ್ಟು ನಮ್ಮ ಎಲ್ಲಾ ಕಾಳಜಿ ವಹಿಸ್ಕೊಂಡಂತ ಎಲ್ಲಾ ಹಿರಿಯರು ಎಲ್ಲಾ ಯುವಕರು ತಾಸ್ ತಾಸಿಗೆ ಫೋನ್ ಮಾಡಿ ನಮಗೆಲ್ಲರೂ ಆ ನಮ್ಮ ಚಿಂತನೆ ಮಾಡಿದ್ರು, ನಮಗ ಒಂದು ಕಾಳಜಿ ಮಾಡಿ ಈ ಇಲ್ಲಿ ತನಕ ನಮ್ಗ ಬರಾಕ ನಮಗೊಂದು ಆಶೀರ್ವಾದ ಮಾಡಿದ್ರು. ಅದಕ್ಕಾಗಿ ಮತ್ತೊಮ್ಮೆ ಧನ್ಯವಾದ ಹೇಳಿ. ಈಗ ಬರುವಂತ ದಿನಮಾನದಲ್ಲಿ ಈಗಾಗಲೇ ನಾವು ಐದು ವರ್ಷ ನೋಡಿದಿರಿ ನೀವು. ಐದು ವರ್ಷ ನಮ್ಗೆ ಸಾಕಷ್ಟು ತ್ರಾಸ ಆದ್ರೂ ಕೂಡ ನಾವು ಹಂಗ ಬಡ್ದಾಡ್ಕೋತ ಹೊಡೆದಾಡ್ಕೋತ ಐದು ವರ್ಷ ಪೂರ್ಣ ಮಾಡಿದ್ವಿ ನಾವು. ಬಹಳ ತ್ರಾಸ ಐತಿ. ಕೋರ್ಟ್ ಅಂದ್ರೆ ಹೈಕೋರ್ಟ್ ಅಂದ್ರೆ ನಮ್ಗೆ ಒಂದು ನಮ್ಮ ಹಿತ್ತಲ ಬಾಗಿಲಾಗಿತ್ತು, ಅಷ್ಟು ತ್ರಾಸ ಐತಿ. ಆದ್ರೆ ಅದ್ರಾಗಿಂದ ಎಲ್ಲ ಪಾರ ಕಾರಣೀಭೂತ ಅಂದ್ರೆ ನಮ್ ಇದ್ದಂತ ನಮ್ ದಂಡೆ ಸತ್ಯ, ನಮ್ ಇದ್ದಂತ ಪಾರದರ್ಶಕ ಮತ್ತೆ ನಿಮ್ಮ ಎಲ್ಲರ ಆಶೀರ್ವಾದದಿಂದ ಇಲ್ಲಿ ತನಕ ನಾವು ಬರ್- ಅದೇ ತರ ಇನ್ನು ಮುಂದಾದ್ರೂ ಕೂಡ ನಾವೇನ ಆಡಳಿತ ನಡೆಸೋದಿದ ಈ ಬಹಳ ದೊಡ್ಡ ಈ ಎರಡನೇ ಟೈಮ್ ಅಂದ್ರೆ ನಮ್ಗೆ ಬಹಳ ದೊಡ್ಡ ನೀವು ಹೊರೆ ಕೊಟ್ಟಿದ್ರಿ. ಈಗ ಮೊದಲನೇ ಸಲ ಯಾರೋ ಬರ್ತಾರೋ ಯಾರೋ ಹೋಗ್ತಾರೋ ಮತ್ತು ನಾವು ಅಪರಿಪಕ್ವ ಇತ್ತು, ನಾವು ಮಾನ್ಯ ಮಾಡ್ತೇವೆ.
ಮೊದಲನೇ ಸಲ ಏನ್ ಆರಿಸಿ ಬಂದು ನಾವು ಅಪರಿಪಕ್ವ ಇದ್ದು, ಅಂದ್ರೆ ಅಷ್ಟು ಪರಿಪಕ್ವತ ಇಲ್ಲಾಗಿತ್ತು, ನಮ್ಗೆ ನಾಲೆಜ್ ಇಲ್ಲಾಗಿತ್ತು. ನಮ್ಗೆ ಬರೇ ಸ್ಟಡಿ ಮಾಡಾಕ ಹಿಂಗ ಸ್ಟಡಿ ಮಾಡ್ಬೇಕಾದ್ರೆ ಎರಡು ವರ್ಷ ಅದ್ರಾಗ ನಾವು ಎರಡು ವರ್ಷ ಹೊರಗ ಇದ್ದು, ಮೂರನೇ ವರ್ಷ ಒಳಗ್ ಬಂದಾಗ ಒಂದ್ ವರ್ಷ ಬರೇ ಸ್ಟಡಿ ಮಾಡಕ್ ಆಯ್ತು ನಮ್ಗ. ಆದ್ರೂ ಕೂಡ ನಮ್ಮ ಸೇವೆ ಎಷ್ಟು ಆದಷ್ಟು ಮಟ್ಟಿಗೆ ನಾವು ಮಾಡಿದೀವಿ.
ಹಲೋ.
ಆದ್ರೂ ತಪ್ಪ ತಡೆ ಏನಾದ್ರೂ ಆಗಿದ್ರೆ ನಾ ಕ್ಷಮಾ ಬೇಡ್ಕೋತೇನೆ.
ಹಾಂ, ನಡ್ದೈತ್ರಿ. ಬಂದಾರ ಬಂದಾರ ಶೂಟಿಂಗ್ ಮಾಡ್ತೇನೆ, ಶೂಟಿಂಗ್ ಮಾಡ್ತೇನೆ.
ಮತ್ತ ಇನ್ನು ಮುಂದ ಏನ್ ಸರ್ ಹೇಳಿದ್ರಲ್ಲ, ಈಗ ನಾವು ಎಂಟಿದ್ದು, ಇನ್ನ ಲೋಕಶಾಹಿ ಪ್ರಕಾರ ನೋಡ್ರೆ ನಾವಿನ್ನ ಹನ್ನೆರಡು ಅನ್ಬೇಕು. ಯಾಕಂದ್ರೆ ಎಲ್ಲಾ ಹನ್ನೆರಡು ಮಂದಿ ಇಲ್ಲಿ ಚುನಾಯಿತ ಪ್ರತಿನಿಧಿ ಆಗಿ ಕೆಲಸ ಇಲ್ಲಿ ಆಯ್ಕೆಯಾಗಿದ್ದಾರೆ. ಆ ವಿರೋಧ ಪಕ್ಷ ಇರ್ಲಿ, ನಮ್ಮಲ್ಲ ಎಂಟು ಮಂದಿ ಇರ್ಲಿ, ಅವ್ರು ಎಲ್ಲಾ ಹನ್ನೆರಡು ಮಂದಿಗೆ ತಗೊಂಡ ಅಗದಿ ಪಾರದರ್ಶಕ, ವಿಶ್ವಾಸದರ್ಶಕ, ಪ್ರಾಮಾಣಿಕ ಸೇವೆಯನ್ನು ನಾವು ಮಾಡುತ್ತೇವೆ ಅಂತೇಳಿ ನಾವು ನಿಮ್ಮೆಲ್ಲ ಎಲ್ಲರಿಗೂ ನಿಮಗೆ ಹೇಳುತ್ತಾ, ನಮ್ಮ ಏನ್ ನಮ್ಮ ಐದು ವರ್ಷ ಮುಂದಿನ ಐದು ಇನ್ನ ಮೂರು ಜನ ಚೇರ್ಮನ್ರು ಮತ್ತು ಮೂರು ಜನ ವೈಸ್ ಚೇರ್ಮನ್ರು ಈ ಬರೋ ಸವಾ ಸವಾ ವರ್ಷ ಕೊಟ್ಟಿದಾರು. ನಾವು ಅಗದಿ ಪ್ರಾಮಾಣಿಕದಲ್ಲಿ ಸವಾ ವರ್ಷಕ್ಕಿಂತ ಮೊದಲ ನಾವು ರಾಜೀನಾಮೆ ಕೊಟ್ಟು ಅವ್ರಿಗೆ ಚಾನ್ಸ್ ಅನ್ನು ಕೊಡ್ತೀವಿ. ಮತ್ತೊಂದು ಹೆಂಗೈತ್ರಿ, ನಾವು ಯಾರೋ ಚೇರ್ಮನ್ ಆದ್ರೆ ಈಗ ಐದು ವರ್ಷ ನಾವು ಮಾಡಿದೆವು, ಯಾವ ಚೇರ್ಮನ ಯಾವ ಚೇರ್ಮನ್ ವೈಸ್ ಚೇರ್ಮನ್ ಅದಕ್ಕೆ ಬೆಲೆ ಕೊಟ್ಟಿಲ್ಲ, ನಾವು ಯಾವಾಗ ಕೊಟ್ಟಿಲ್ಲ. ಡಾಕ್ಟರ್ ಚೇರ್ಮನ್ ಇದ್ದಾಗ ನಾನು ಕಾರ್ಬಾರ್ ಇದ್ದೆ, ನಾ ಚೇರ್ಮನ್ ಇದ್ದಾಗ ಬೇಕಾದ್ರೆ ನಂಗೆ ಹೊರಗೆ ಕುಂಚ ಅಂದ್ರೆ ಬೇರೆದವ್ರ ಕಾರ್ಬಾರ್ ಮಾಡಿ. ಅಂದ್ರೆ ಸಾಮೂಹಿಕ ನೇತೃತ್ವ ನಮ್ಮಲ್ಲಿ. ಕೆಲವೊಂದು ತಂದಲ್ಲಿ ಏನ್ ಇರ್ತೈತಿ, ಒನ್ ಮ್ಯಾನ್ ಶೋ ಇರ್ತೈತಿ. ಅಂತ ಒನ್ ಮ್ಯಾನ್ ಶೋ ನಾವು ಮಾಡಿಲ್ಲ, ಇನ್ನು ಮುಂದೆ ನಾವು ಮಾಡೋರಿಲ್ಲ. ಎಲ್ಲಾರು ಟೀಮ್ ವರ್ಕ್ಲೆ ಸಮೋಪಚಾರ್ಲೆ ಎಂಟು ಮಂದಿ ವಿಶ್ವಾಸ ತಗೊಂಡ್ ಪ್ಲಸ್ ಅವ್ರದ್ದು ನಾಲ್ಕು ಮಂದಿ ವಿಚಾರ ಮಾಡೋನು. ಯಾಕಂದ್ರೆ ಒಂದು ಚಲೋ ಕೆಲ್ಸಕ್ಕಾಗಿ ಅವರು ಜರ ಸಹಕಾರ ಕೊಡಿದ್ರೆ ಯಾಕೆ ನಾವು ಇಲ್ಲ ಅನ್ಬಾರ್ದು. ಅವ್ರದ್ದು ನಮ್ ಸ್ವಾಗತ ರೀತಿ, ಅವ್ರಿಗೂ ಕೂಡ ನನ್ನ ಸ್ವಾಗತ ಹೇಳಿ ಈ ಮತ್ತೊಮ್ಮೆ ನಿಮ್ಮೆಲ್ಲರಿಗೆ ಸ್ವಾಗತವನ್ನು ಮಾಡಿ ಧನ್ಯವಾದವನ್ನು ಹೇಳುತ್ತಾ, ಐದು ವರ್ಷ ನಾವು ಅಗದಿ ಕರೆಕ್ಟ್ ನಡೆಸ್ತೀವಿ, ಪ್ರಾಮಾಣಿಕ ನಡೆಸ್ತೀವಿ. ಮತ್ತು ನಮ್ದೇನು ಸಂಸ್ಥೆ ಇದೆ ಇನ್ನ ಬಹಳ ಡೆವಲಪ್ಮೆಂಟ್ ಆಗಾಕ್ಬೇಕು. ಏನೇನ್ರ ಗುರಿ ಇದಾವ, ಆದ್ರೆ ನಮ್ಗೆ ಏನ್ ಹೋದ ಮೂರು ವರ್ಷ ಏನ್ ಅಷ್ಟು ಸಾಧ್ಯ ಆಗ್ಲಿಲ್ಲ. ಯಾಕಂದ್ರೆ ಬಹಳ ನಮ್ಗೆ ವಿರೋಧ ಆಯ್ತು, ಮತ್ತ ಪೀರಿಯಡ್ ಶಾರ್ಟ್ ಇರೋದ್ರಿಂದ, ನಮ್ಮ ಅನುಭವ ಕಡಿಮೆ ಇರೋದ್ರಿಂದ ಈಗ ನಾವು ಅನುಭವಕ್ಕೆ ಆಗಿದ್ದೇವೆ, ಪೀರಿಯಡ್ ಸಾಕಷ್ಟು ಐತಿ. ಮತ್ತು ದೊಡ್ಡವ್ರಿಗೀಗ ಪ್ರಕಾಶನ ಹುಕ್ಕಿರಿ ಆಗ್ಲಿ, ಗಣೇಶನ ಹುಕ್ಕಿರಿ ಆಗ್ಲಿ, ಪ್ರಭಾಕರ್ ಕೋರೆ ಆಗ್ಲಿ, ಇಂಥವ್ರೆಲ್ಲ ಆಶೀರ್ವಾದ ಐತಿ. ನಾವೇನು ಹಿಂದೆ ಸರಿಯಂಗಿಲ್ಲ. ನಿಮ್ಮ ಪ್ರಾಮಾಣಿಕ ಸೇವೆ ಮಾಡ್ತೀವಿ, ನಿಮ್ಮೆಲ್ಲರ ಸರ್ಕಾರದಿಂದ ನಿಮ್ಗೆ ವಿಶ್ವಾಸ ತಗೋತೀವಿ ಅಂತ ಹೇಳುತ್ತಾ, ಇದೇನು ಅಧ್ಯಕ್ಷ ಪದ ನನಗೆ ಕೊಟ್ಟಿದ್ದೀರಿ, ಇದು ಮತ್ತೊಮ್ಮೆ ನಿಮ್ಗೆ ಅನಂತ ಅನಂತ ಧನ್ಯವಾದ ಹೇಳುತ್ತಾ, ನಮ್ಮ ಎಲ್ಲ ಸರ್ಕಾರ ಎಂಟು ಜನ ಇದ್ದಾರೆ, ಅವ್ರಿಗೂ ಕೂಡ ಮೊದಲು ನಾನು ಧನ್ಯವಾದ ಹೇಳಕ್ಬೇಕು. ಯಾಕಂದ್ರೆ ನನ್ಗೆ ಒಪ್ಪಿರಿ ನೀವು, ಆ ಹಿರಿಯರು ಹೇಳಿದ್ರೆ ನೀವು ಒಪ್ಪಾಕ್ಬೇಕಲ್ಲ. ಆದ್ರೂ ಎಂಟು ಮನೆಗೆ ಮತ್ತೊಮ್ಮೆ ಧನ್ಯವಾದ ಹೇಳುತ್ತಾ ನಾ ಎಲ್ಲರೂ ವತಿಯಿಂದ ಮತ್ತೊಮ್ಮೆ ಧನ್ಯವಾದ ಹೇಳಿ ನಾನು ಎರಡು ಮಾತಕ್ಕೆ ವಿರಾಮ ಕೊಡ್ತೀನಿ. ಜೈ.
ನೂತನ ಸದಸ್ಯರಾಗಿ ಆಯ್ಕೆಗೊಂಡಿರುವ ಡಾಕ್ಟರ್ ಅಜಿತ್ ಚಿಗರೆ ಮಾತನಾಡಿ, ಸಂಸ್ಥೆಯ ಅಭಿವೃದ್ಧಿಗೆ ಎಲ್ಲ ನಿರ್ದೇಶಕರ ಸಹಕಾರದಿಂದ ಸದಸ್ಯರಿಗೆ ಹಲವು ಯೋಜನೆಗಳನ್ನು ಜಾರಿಗೆ ತರಲು ಪ್ರಯತ್ನಿಸುತ್ತೇವೆ. ಸಂಸ್ಥೆಯ ಪ್ರಗತಿಯೇ ನಮ್ಮ ಗುರಿಯಾಗಿದೆ ಎಂದರು.
ಈಗಾಗಲೇ ಬಹಳಷ್ಟು ಕುತೂಹಲ ಇತ್ತು, ಎರಡು ದಿವಸ ಆಯ್ತು ಕುತೂಹಲ ಇತ್ತು. ಯಾಕಂದ್ರೆ ನಾವು ಐದು ವರ್ಷ ಹಿಂದಡೆಯಿಂದ ಹೇಳ್ಕೊತ ಬಂದಾವ್, ಯಾರು ಅಧ್ಯಕ್ಷ ಉಪಾಧ್ಯಕ್ಷದ ಎಲ್ಲ ನಾವು ಸಾಮೂಹಿಕ ನಮ್ಮದು ಇದೆ ಏನ ನಮ್ಮದು ಸೊಸೈಟಿ ನಡೆಸೋದ ಸಾಮೂಹಿಕ ನೇತೃತ್ವ ಐತಿ. ಅಧ್ಯಕ್ಷ ಉಪಾಧ್ಯಕ್ಷ ಹೆಸರಿಗಿರ್ತಾರೆ ನಮ್ಮಲ್ಲಿ, ಹೆಸರಿಗಿರ್ತಾರೆ ಅಂದ್ರೆ ಏನ ಅವ್ರ ಅವ್ರನ್ನ ತಗೊಂಡ ಅಂದ್ರೆ ಅವ್ರು ಯಾವಾಗ ಭೀ ಅಧ್ಯಕ್ಷ ಉಪಾಧ್ಯಕ್ಷ ಐದು ವರ್ಷ ನೋಡಿದ್ರಿ ಅವ್ರು ಹೋದ ವೇಳೆ ಐದು ವರ್ಷ ಕೂಡ ಐದು ಮಂದಿನ ಅಧ್ಯಕ್ಷ ಐದು ಮಂದಿನ ಉಪಾಧ್ಯಕ್ಷ ಮಾಡಿದವು. ಅದೇ ತರ ಇದು ಕೂಡ ಅಧ್ಯಕ್ಷ ಯಾರೇ ಆಗಲಿ ಉಪಾಧ್ಯಕ್ಷ ಯಾರು ಆಗಲಿ ಎಲ್ಲರೂ ಎಲ್ಲಾ ಸದಸ್ಯರು ಕುಡ್ಕೊಂಡ ಊರದ ಗ್ರಾ ಉಪ ಇತರ ಸಲಾಗಿ ನಾವೆಲ್ಲರೂ ಪ್ರಯತ್ನ ಮಾಡೋದೈತಿ. ಇದೇ ಹೇಳಿ ನನ್ನ ಎರಡು ಮಾತು ಮುಗಿಸ್ತಾನೆ.
ಈ ವೇಳೆ ನೂತನ ನಿರ್ದೇಶಕರಾದ ಅಣ್ಣಾ ಸಾಹೇಬ್ ಜಾಧವ್, ಹೂವಣ್ಣ ಚೌಗ್ಲೆ, ಸುಭಾಷ್ ಗೋಸರ್ವಾಡೆ, ತೇಜಶ್ರೀ ಮದಭಾವಿ, ರಾಮ್ಜಿ ಕಾಂಬ್ಳೆ, ಡಾಕ್ಟರ್ ಅಜಿತ್ ಕುಮಾರ್ ಚಿಗರೆ ಅವರನ್ನು ಶಾಲು, ಶ್ರೀಫಲ ಮತ್ತು ಪ್ರಮಾಣ ಪತ್ರ ನೀಡಿ ಸನ್ಮಾನಿಸಲಾಯಿತು.
ಸರ್ ಈ ಕಡೆ ನೋಡಿ ಸರ್ ಸರ್.
ಈ ಸಂದರ್ಭದಲ್ಲಿ ಅಪ್ಪಾಸಾಬ್ ಜತ್ರಾಟಿ, ಸುಭಾಷ್ ಜುಗುಳೆ, ಸಂಜಯ್ ಕುರ್ಚಿ, ಗಣಪತಿ ಧನವಾಡೆ, ಅಣ್ಣಾ ಸಾಹೇಬ್ ಡಿಗ್ರಜಿ, ರಮೇಶ್ ಮುರ್ಚಿಟ್ಟೆ, ಬಸಪ್ಪ ಕಾಂಬ್ಳೆ, ಸುನಿಲ್ ಪಾಟೋಳೆ, ಮಾರುತಿ ಪವಾರ್, ವಿಲಾಸ್ ಪವಾರ್, ಬಾಬಾ ಸಾಹೇಬ್ ಧಾಬಡೆ, ಕುಶಪ್ಪ ಅಂಬಿ, ಪ್ರಕಾಶ್ ಚಿಗರೆ, ಅಶೋಕ್ ಬಾಮ್ನೆ, ಸಿದ್ದರಾಮ್ ಶಳಕೆ, ಪ್ರಕಾಶ್ ಪಾಟೋಳೆ, ಸುಧೀರ್ ಮೋರೆ, ಸುರೇಶ್ ಭೋಸ್ಲೆ, ಚಂದ್ರಕಾಂತ್ ಲಂಗೋಟಿ, ಪುಂಡ್ಲಿಕ್ ಧನವಾಡೆ, ಬಾಬು ಕೊಡತೆ, ರಾಜು ಕೊರ್ವೆ, ಸಂಜಯ್ ಮಾನೆ, ಸಿದ್ದರಾಮ್ ಅಫರಾಜ್, ಅಶೋಕ್ ಡೊನ್ವಾಡೆ, ಪಾಪು ಭರ್ಮೆ, ಅಣ್ಣಾ ಸಾಹೇಬ್ ಸರ್ಡೆ, ಭಗವಂತ್ ಕೊಡತೆ, ನಂದಕುಮಾರ್ ಕಾಂಬ್ಳೆ, ಯುವರಾಜ್ ಜಾಧವ್, ಸುಭಾಷ್ ಉನ್ಹಾಳೆ, ಮಹಾದೇವ್ ಜಾಧವ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಪಿಂಟು ಕೋರೆ ಸ್ವಾಗತಿಸಿದರು. ಕಾರ್ಯನಿರ್ವಾಹಕ ಮಹಂತೇಶ್ ಸುಂಟೆ ನಿರೂಪಿಸಿ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ಇಂಗ್ಳಿಯಿಂದ ರಾಜು ಕೋಳಿ.